ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸ್ವಾತಿ ಎಂಎಸ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ, ದ್ವಾದಶಿ, ಚಿತ್ತಾ ನಕ್ಷತ್ರ. ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ. ಇಂದು ಬಕ್ರೀದ್ ಪ್ರಯುಕ್ತ ಸರಕಾರಿ ಕಚೇರಿ, ಬ್ಯಾಂಕ್ಗೆ ರಜೆ. ಮುಖ್ಯಾಂಶಗಳು. ಶ್ರೀಮಠದಲ್ಲಿ ವಿಶ್ವ ಪರಿಸರ ದಿನಾಚರಣೆ. ಸುದ್ದಿಯ ವಿವರ. ಶೃಂಗೇರಿ ಶ್ರೀ ಶಾರದಾ ಪೀಠದ ಗುರು ನಿವಾಸದ ಬಳಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಗುರುವಾರ ಜಗದ್ಗುರುಗಳ ಆಪ್ತ ಸಹಾಯಕ ಶಂನ ಕೃಷ್ಣಮೂರ್ತಿ ಗಿಡ ನೆಡುವುದರ ಮೂಲಕ ವನ ಮಹೋತ್ಸವ ನಡೆಸಿದರು. ವಲಯಾರಣ್ಯಾಧಿಕಾರಿ ಮಧುಕರ್, ಅರಣ್ಯಪಾಲಕಿ ಶ್ರುತಿ, ಶ್ರೀಮಠದ ರವಿಶಂಕರ್ ಹಾಗೂ ವಿಘ್ನೇಶ್ ಇದ್ದರು. ಶೃಂಗೇರಿ ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ ವರ್ಧಂತಿ ಅಂಗವಾಗಿ ವಜ್ರೋತ್ಸವ ಭಾರತಿ ಕಾರ್ಯಕ್ರಮದಡಿ ತಾಲೂಕಿನ ಅಂಗನವಾಡಿ ಶಿಕ್ಷಕರು ಮತ್ತು ಸಹಾಯಕರಿಗೆ ರಗ್ಗನ್ನು ಶ್ರೀಮಠದ ಅಧಿಕಾರಿ ಶಂಕರನಾರಾಯಣ ವಿತರಿಸಿದರು. ಅಂಗನವಾಡಿ ಶಿಕ್ಷಕಿಯರ ಸಂಘದ ಅಧ್ಯಕ್ಷೆ ರಮಾದೇವಿ ಮತ್ತಿತರರು ಇದ್ದಾರೆ. ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಡಿ ದರ್ಜೆ ನೌಕರರಾಗಿ ಸೇವೆ ಸಲ್ಲಿಸುತ್ತಿದ್ದ ಸತೀಶ ಒಂದು ವಾರದಿಂದ ನಾಪತ್ತೆಯಾಗಿರುವ ಬಗ್ಗೆ ಸ್ಥಳೀಯ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕಳೆದ ಎರಡು ವರ್ಷದಿಂದ ಕಾಲೇಜಿನಲ್ಲಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿದ್ದು, ಕಾಲೇಜಿನ ಕೆಲಸಕ್ಕಾಗಿ ಆಗುಂಬೆಯಿಂದ ತಾನು ಬಂದಿದ್ದು, ತನ್ನ ಪರಿಚಯಸ್ಥರ ಮೂಲಕ ಮೊಬೈಲ್ ಮತ್ತು ನಗದನ್ನು ತನ್ನ ಮನೆಗೆ ತಲುಪಿಸುವಂತೆ ವಿನಂತಿಸಿದ್ದಾರೆ. ನಂತರ ನಾಪತ್ತೆಯಾಗಿರುವ ಇವರ ಬಗ್ಗೆ ಯಾವುದೇ ಮಾಹಿತಿ ದೊರಕಿರುವುದಿಲ್ಲ. ಮನೆಯನ್ನ ಸಂಪರ್ಕಿಸುವುದಿಲ್ಲ. ಕೈ ಸಾಲ ಮತ್ತು ಬ್ಯಾಂಕಿನಲ್ಲಿ ಸಾಲವಿದ್ದು, ಸಾಲದ ಸಮಸ್ಯೆಯಿಂದ ನಾಪತ್ತೆಯಾಗಿರಬಹುದೆಂದು ಊಹಿಸಲಾಗಿದೆ. ಬಂಟ್ವಾಳದ ಕೊಳ್ತಮಜಿಲು ಅಬ್ದುಲ್ ರಹಿಮಾನ್ ಕೊಲೆ ಪ್ರಕರಣದ ಆರೋಪಿಗಳನ್ನು ಸ್ಥಳ ಪರಿಶೀಲನೆಗಾಗಿ ಶೃಂಗೇರಿಗೆ ಶುಕ್ರವಾರ ಬಂಟ್ವಾಳ ಪೊಲೀಸಿನವರು ಕರೆತಂದಿದ್ದರು. ಸ್ಥಳೀಯ ಬಜರಂಗದಳ ಮುಖಂಡ ಸಂಜಯ ಪೂಜಾರಿಯನ್ನು ಎರಡು ದಿನದ ಹಿಂದೆ ಕೊಲೆ ಪ್ರಕರಣದಲ್ಲಿ ಸಹಾಯ ಮಾಡಿದ್ದ ಎಂಬ ಆರೋಪದಲ್ಲಿ ಗಾಂಧಿ ಮೈದಾನದಲ್ಲಿ ಬಂಧಿಸಿ ಕರೆದೊಯ್ಯಲಾಗಿತ್ತು. ಗಾಂಧಿ ಮೈದಾನಕ್ಕೆ ಇತರ ಇಬ್ಬರು ಆರೋಪಿಗಳೊಂದಿಗೆ ಇಲ್ಲಿಗೆ ಕರೆತಂದು ಸ್ಥಳ ಪರಿಶೀಲನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಜಾಹೀರಾತು. ಮೆಣಸೆಯಲ್ಲಿರುವ ಹಾಲಂದೂರು ಸಹಕಾರ ಸಂಘದಲ್ಲಿ ಮಾನ್ಸೂನ್ ರಿಯಾಯಿತಿ ದರದ ಮಾರಾಟ ಆರಂಭಗೊಂಡಿದ್ದು, ಶೇಕಡ ಹತ್ತರಿಂದ ಹದಿನೈದು ರಿಯಾಯಿತಿ ಆಯ್ದ ವಸ್ತುವಿನ ಮೇಲೆ ಇದ್ದು, ಷೇರುದಾರರಿಗೆ ವಿಶೇಷ ರಿಯಾಯಿತಿ ಇರುತ್ತದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.